Hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. So it's Friday morning. Morning ಬ್ರೇಕ್ಫಾಸ್ಟ್ಗೆ ನಾನು ಚೋಲೆ ಪಲಾವ್ ಮಾಡೋಣ ಅಂತ ಹೇಳಿ ರಾತ್ರಿನೇ ಕಾಬೂಲ್ ಕಡಲೆಯನ್ನು ನೆನೆಸಿಟ್ಟಿದ್ದೆ. ಪಲಾವ್ ಮಾಡಲಿಕ್ಕೆ ನಾನು 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಳ್ತಿದ್ದೀನಿ.
I.
So ಈರುಳ್ಳಿಯನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈಗ ನಾನು ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಶುಂಠಿ ಮತ್ತು ಒಂದು ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕಿ ಮಸಾಲೆ ರುಬ್ಕೊಳ್ತೀನಿ. ಸೊ ಹಾಗೆ ಕಾಬೂಲ್ ಕಡಲೆ ಜೊತೆ ನಾನು ಬೀನ್ಸ್ನ ಸಹ ಹಾಕ್ಕೊಳ್ತಿದ್ದೀನಿ. ಸೊ ಮನೇಲಿ ಏನಾದರೂ ಕ್ಯಾರೆಟು, ನಾವು ಕಲ್ಲು ತರಕಾರಿ ಇದ್ದರೆ ನೀವು ಪಲಾವ್ಗೆ ಹಾಕ್ಕೊಬಹುದು. ಹಾಗೆ ಒಂದು ಸ್ವಲ್ಪ ಶಾಜೀರಿಗೆಯನ್ನು ಹಾಕಿ ನಾನು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಈ ಕಡೆ ಶಾಜೀರಿಗೆ ಸ್ವಲ್ಪ ಬಾಯ್ಲ್ಡ್ ಆಗಬೇಕು, ಅಷ್ಟರಲ್ಲಿ ಪಲಾವ್ಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಕುಕ್ಕರ್ನ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಮತ್ತು ಸ್ಪೈಸಸ್ನ ಸೇರಿಸ್ಕೊಳ್ತಿದ್ದೀನಿ. ಸೊ ಪಲಾವ್ಗೆ ಏನೆಲ್ಲ ಸ್ಪೈಸಸ್ ಹಾಕ್ತೀವಿ? ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸ್ಟಾರ್ ಹೂವು, ಪುಲಾವ್ ಎಲೆ, ಮತ್ತು ಸ್ವಲ್ಪ ಸೋಂಪು ಮತ್ತು ಕಸ್ತೂರಿ ಮೇಥಿ ಇಷ್ಟನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಈಗ ಆನಿಯನನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆನಿಯನ್ ಸ್ವಲ್ಪ ಫ್ರೈ ಆಗೋಷ್ಟರಲ್ಲಿ ನಾನು ಈ ಕಡೆ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ನೆನೆಲಿಕ್ಕೆ ಇಡ್ತಿದ್ದೀನಿ. ಯಾಕಂದರೆ ಮನೆಯಲ್ಲಿ ಬಾಳೆಹಣ್ಣಿತ್ತು, ತುಂಬಾ ಹಣ್ಣಾಗಿದೆ, ಯಾರು ಕೊಟ್ಟರು ತಿಂತಿಲ್ಲ. ಹಾಗಾಗಿ ಸ್ವಲ್ಪ ಅವಲಕ್ಕಿ ಮತ್ತು ಬಾಳೆಹಣ್ಣು ಹಾಕಿ ರಸಾಯನ ಮಾಡೋಣ, ಆಗ ಎಲ್ಲರೂ ಕೂಡ ತಿಂತಾರೆ ಅಂತ ಹೇಳಿ ನಾನು ಇಲ್ಲಿ ಅವಲಕ್ಕಿಯನ್ನು ತೊಳೆದು ನೆನೆಲಿಕ್ಕೆ ಇಡ್ತಿದ್ದೀನಿ. ಸೊ ಅಷ್ಟರಲ್ಲಿ ನೋಡಿ ಆನಿಯನ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡಿಶ್ ಆಗಿದೆ. ಈಗ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ತಿದ್ದೀನಿ. ಅದರ ಜೊತೆಗೆ ನಾನು 1.5 ಸ್ಪೂನು ಧನಿಯಾ ಪುಡಿಯನ್ನು, ಒಂದು ಸ್ವಲ್ಪ ಅರಿಶಿನವನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಸೊ ಖಾರಕ್ಕೆ ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಆಗಲೇ ಹಸಿಮೆಣಸಿನ್ಕಾಯನ್ನು ಹಾಕಿ ರುಬ್ಕೊಂಡಿದ್ದೀವಲ್ವ. ಸೊ ಹಾಗಾಗಿ ನಾನು ಖಾರಕ್ಕೆ ಪೌಡರ್ನೇನು ಯೂಸ್ ಮಾಡ್ತಿಲ್ಲ. ಸೊ ಈಗ ನಾವು ಹಾಕಿರೋ ಮಸಾಲೆ ಎಲ್ಲ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಕಾಬೂಲ್ ಕಡಲೆ ಮತ್ತು ಬೀನ್ಸನ್ನು ಹಾಕ್ಕೊಳ್ತಿದ್ದೀನಿ. ಸೊ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಕೂಡ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದು 10 ನಿಮಿಷ ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಫ್ರೈ ಮಾಡ್ಕೊಳ್ತೀನಿ. ಇನ್ನೊಂದು ಕಡೆ ಡಿಟಾಕ್ಸ್ ಡ್ರಿಂಕು ಚೆನ್ನಾಗಿ ಕುದೀತಾ ಉಂಟು. ಸೊ ನಾನು ಈ ಚಕ್ಕೆ ಆಗಲಿ, ಶುಂಠಿ ಆಗಲಿ, ಶಾಜೀರಿಗೆ, ಸೋಂಪು ಇದನ್ನೆಲ್ಲ ಹಾಕಿ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತೀನಿ. ಒಂದೊಂದು ದಿನ ಒಂದೊಂದು ರೀತಿ. ಸೊ ಏನಿಲ್ಲ ಅಂದರೂ 5 to 10 minutes ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತೀನಿ. ಆಗ ಪರ್ಫೆಕ್ಟಾಗಿ ನಮಗೆ ಡಿಟಾಕ್ಸ್ ಡ್ರಿಂಕ್ ರೆಡಿಯಾಗಿರುತ್ತೆ. ಅಂದಾಗೆ ನೋಡಿ, ಕಾಬೂಲ್ ಕಡಲೆ ಮತ್ತು ಬೀನ್ಸನ್ನು ಹಾಕಿ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ಈಗ ನಾನು ಅದಕ್ಕೆ ಅಳತೆ ಪ್ರಕಾರ ನೀರನ್ನು ಹಾಕಿ ಅಕ್ಕಿಯನ್ನು ಸಹ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಸೊ ನಾನು ಅಕ್ಕಿಯನ್ನು ಒಂದು 50% ಲಿಡ್ನ ಕ್ಲೋಸ್ ಮಾಡ್ದೇ ಬೇಯಿಸ್ಕೊಂಡು ನಂತರ ಲಿಡ್ನ ಕ್ಲೋಸ್ ಮಾಡಿದ್ರೆ 1 ವಿಸಿಲ್ ಅಷ್ಟೇ ಕೂಗಿಸ್ಕೊಳ್ಳೋದು. ಅಳತೆ ಪ್ರಕಾರ ನೀರನ್ನು ಹಾಕಿದ ತಕ್ಷಣ ನಾನು ಅಕ್ಕಿಯನ್ನು ಕೂಡ ಸೇರಿಸಿ ಉಪ್ಪನ್ನು ಕೂಡ ಸೇರಿಸಿ ಲಿಡ್ನ ಕ್ಲೋಸ್ ಮಾಡಿದ್ರೆ ನಾನು 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಸೊ ಆಗ 2 ವಿಸಿಲ್ಗೆ ಪರ್ಫೆಕ್ಟಾಗಿ ಅನ್ನ ಬೆಂದಿರುತ್ತೆ. ಸೊ ಇವತ್ತು ಕೂಡ ನಾನು ನೀರನ್ನು ಹಾಕಿದ ತಕ್ಷಣ ಅಕ್ಕಿಯನ್ನು ಹಾಕ್ತೆ ಅಲ್ವ, ಹಾಗಾಗಿ 2 ವಿಸಿಲ್ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ನಾನಿಲ್ಲಿ ರಸಾಯನ ಮಾಡಲಿಕ್ಕೆ ಬಾಳೆಹಣ್ಣನ್ನು ಸಣ್ಣದಾಗಿ ಹೆಚ್ಕೊಂಡೆ, ಏಲಕ್ಕಿ ಸಹ ಪುಡಿ ಮಾಡಿಕೊಂಡೆ, ಇಲ್ಲಿ ಬೆಲ್ಲವನ್ನು ಸಹ ಪುಡಿ ಮಾಡ್ಕೊಳ್ತಿದ್ದೀನಿ ಕುಟ್ಟಿ. ಸೊ ನೋಡಿ, ಅಷ್ಟರಲ್ಲಿ ಅವಲಕ್ಕಿನೂ ಸಹ ಚೆನ್ನಾಗಿ ನೆಂದಿದೆ. ಅದಕ್ಕೆ ಏಲಕ್ಕಿ ಪುಡಿ, ಬಾಳೆಹಣ್ಣು ಮತ್ತು ಬೆಲ್ಲವನ್ನು ಸೇರಿಸ್ಕೊಳ್ತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಬರೀ ಬಾಳೆಹಣ್ಣು ಹಣ್ಣಾಗಿದೆ ಅಂತ ಹೇಳಿ ನಾನು 3 ಡೇಸಿಂದ ಹೇಳ್ತಿದ್ದೀನಿ, ಒಬ್ಬರು ಕೂಡ ತಿಂತಿರಲಿಲ್ಲ. ಸೊ ನನಗೂ ಅಷ್ಟೊಂದಾಗಿ ಇಷ್ಟ ಆಗೋದಿಲ್ಲ ಬಾಳೆಹಣ್ಣು. ಸೊ ಹಾಗಾಗಿ ನಾನು ಕೂಡ ತಿನ್ನಲಿಲ್ಲ. ದುಡ್ಡು ಕೊಟ್ಟು ತಗೊಂಬಂದು ವೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ನಾನೊಂದು ಐಡಿಯಾ ಮಾಡಿದೆ, ಈ ರೀತಿ ರಸಾಯನ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ಹೇಗಿದ್ರು ಇವತ್ತು ಶುಕ್ರವಾರ, ಸೊ ದೇವ್ರ ಮುಂದೆ ದೀಪ ಹಚ್ಚಲೇಬೇಕು. ದೇವ್ರಿಗೆ ನೈವೇದ್ಯಕ್ಕೂ ಆಗುತ್ತೆ, ಹಾಗೆ ನಮಗೆ ಏನಾದರೂ ಸ್ವೀಟ್ ತಿನ್ನಂಗೂ ಆಗುತ್ತೆ ಅಂತ ಹೇಳಿ ನಾನು ರಸಾಯನ ಮಾಡಿದೆ. ಸೊ ಆಯುಷು ದೀಪ ಹಚ್ಚುತ್ತಿದ್ದಾನೆ, ಹಾಗಾಗಿ ಸ್ವಲ್ಪ ಪ್ರಸಾದವನ್ನು ದೇವ್ರ ಮುಂದೆ ಇಡೋಣ ಅಂತ ಹೇಳಿ ನಾನು ರಸಾಯನವನ್ನು ಒಂದು ಬಾಳೆ ಎಲೆಯಲ್ಲಿ ಹಾಕ್ಕೊಡ್ತಿದ್ದೀನಿ. ಹಾಗೆ ಕಾಬೂಲ್ ಪಲಾವ್ಗೆ ನೆಂಚ್ಕೊಳ್ಳೋಕ್ಕಿರಲಿ ಅಂತ ನಾನಿಲ್ಲಿ ಹಪ್ಪಳವನ್ನು ಹಾಕ್ಕೊಡ್ತಿದ್ದೀನಿ. ಹಾಗೆ ಬೋಟಿನೂ ಸಹ ಇತ್ತು. ಸೊ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ ಕಲರ್ ಕಲರ್ ಬೋಟಿನ, ಹಾಗಾಗಿ ಅವ್ರಿಗಾಗಿ ಒಂದು ಸ್ವಲ್ಪ ಬೋಟಿನೂ ಕೂಡ ಹಾಕ್ಕೊಳ್ತಿದ್ದೀನಿ. ಸೊ ಮೊಸರು ಬಜ್ಜಿ ಎಲ್ಲ ನಾನು ಇತ್ತೀಚೆಗೆ ಮಾಡ್ತಿಲ್ಲ, ಯಾಕಂದರೆ ವೆದರು ಸರಿ ಇಲ್ಲ. ಇನ್ನೊಂದು ಆಯುಷ್ಗೂ ಮತ್ತು ಲಕ್ಕಿಗೆ ಆಗಾಗ ಕೋಲ್ಡ್ ಆಗ್ತಾನೇ ಇದೆ, ತುಂಬಾ ಸೆನ್ಸಿಟಿವ್ ಇದ್ದಾರೆ ಅವರಿಬ್ಬರು. ಸೊ ಹಾಗಾಗಿ ನಾನಂತೂ ಮೊಸರು ಬಜ್ಜಿ ಮಾಡೋದೇ ಇಲ್ಲ. ಮೊಸರು ಬಜ್ಜಿ ಮಾಡಿದ್ರೆ ನಮ್ಮ ಲಕ್ಕಿ ನೋಡೋದಿಲ್ಲ ಬಿಡಿ. ಸೊ ಬಟ್ ಆಯುಷ್ಗಂತೂ ಬೆಳಗ್ಗೆಯಿಂದ ಸಂಜೆ ತನಕ 3 ಹೊತ್ತು ಕೇಳ್ತಾನೆ ಗೊತ್ತಾ ಮೊಸರು ಬಜ್ಜಿನ. ಹಾಗಾಗಿ ನಾನು ಇತ್ತೀಚೆಗೆ ಮಾಡೋದೇ ಬಿಟ್ಟಿದ್ದೀನಿ ಗೊತ್ತಾ. ಸೊ ವೆದರ್ ಮಾತ್ರ ತುಂಬಾ ಕೆಟ್ಟದಾಗಿದೆ, ತುಂಬಾ ಥಂಡಿ ಇದೆ, ತುಂಬಾ ಗಾಳಿ ಇದೆ. ಸೊ ಅದರಲ್ಲಿ ಆಯುಷು ತುಂಬಾ ಸೆನ್ಸಿಟಿವ್. ಅವ್ನು ಚಿಕ್ಕ ವಯಸ್ಸಿಂದಲೂ ಅಷ್ಟೇ ತುಂಬಾ ಕೋಲ್ಡು ಜ್ವರ, ಕೋಲ್ಡು ಜ್ವರ. ಆಯುಷ್ಗೆ ಕೋಲ್ಡ್ ಏನಾದರೂ ಆದರೆ ಪಟ್ ಅಂತ ಜ್ವರನೂ ಕೂಡ ಅದ್ರ ಜೊತೆನೇ ಬಂದುಬಿಟ್ಟಿರುತ್ತೆ. ಸೊ ಮಾತ್ರೆಗೂ ಜಗ್ಗಲ್ಲ ಜ್ವರ.
ಮತ್ತು ಸಿರಪ್ಗೂ ಕೂಡ ಜಗ್ಗಲ್ಲ, ಅವನಿಗೇನು ಸಿರಪ್ ಕೊಡಲ್ಲ, ಡೈರೆಕ್ಟ್ ಮಾತ್ರೆನೇ ಕೊಡೋದು. ಬಟ್ ಮಾತ್ರೆಗೂ ಸಹ ಆ ಜ್ವರ ಹೋಗೋದಿಲ್ಲ. ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸಿದ್ರೇ ಆ ಜ್ವರ ಹೋಗೋದು. ಈ ಕೋಲ್ಡು ಮತ್ತು ಜ್ವರದಿಂದನೇ ಅವನಿಗೆ 2 ಮಂತ್ಸ್ಗೋ 3 ಮಂತ್ಸ್ಗೋ ಅಟ್ಲೀಸ್ಟು ಒಂದೊಂದು ಇಂಜೆಕ್ಷನ್ ಹಾಕಿಸ್ತಾನೆ ಇರಬೇಕು. ಸೊ ಇದರಿಂದ ಅವನ ಮೈ ಒಳಗಡೆ ಎಷ್ಟೊಂದು ಮೆಡಿಸನ್ ಹೋಗಿದೆ ಗೊತ್ತಾ. ಸೊ ಆದ್ರೂ ಅವನ ವಿಷಯದಲ್ಲಿ ನಾನೊಂದು ಸ್ವಲ್ಪ ಸೂಕ್ಷ್ಮತೆಯಿಂದನೇ ಇರ್ತೀನಿ, ಪ್ರಿಕಾಷನ್ ಎಷ್ಟು ತೊಗೊಳ್ತೀನಿ ಗೊತ್ತಾ. ಅವನಿಗೆ ತಲೆಗೆ ಸ್ನಾನ ವೀಕ್ಲಿ 2 ಟೈಮ್ಸ್ ಅಷ್ಟೇ ಮಾಡಿಸೋದು, ಅಂದರೆ ತಲೆಗೆ, ಬಟ್ ಮೈಗೆ ಡೈಲಿ ಮಾಡ್ಕೊಳ್ತಾನೆ. ಈ ಥಂಡಿ ವೆದರ್ ಇದ್ದಾಗ ಜ್ಯೂಸಸ್ಸು ಸಹ ನಾನು ಕೊಡಿಸೋದಿಲ್ಲ, ಮತ್ತು ಮಜ್ಜಿಗೆ ಮೊಸರು ಇದನ್ನು ಸಹ ನಾನು ಕೊಡೋದಿಲ್ಲ. ಮತ್ತು ಬೇರೆ ಕಡೆ ಎಲ್ಲ ನೀರು ಕುಡಿಬೇಡ ಅಂತ ಹೇಳಿದ್ದೀನಿ. ಸೊ ಅದನ್ನು ಸಹ ಮಾಡ್ತಾನೆ, ಯಾಕಂದರೆ ಅವನಿಗೆ ಬುದ್ಧಿ ಬಂದಿದೆ, ಈಗ ದೊಡ್ಡವನಾಗಿದ್ದಾನಲ್ವ, ಬೇರೆ ಎಲ್ಲೂ ಅವನು ನೀರು ಕುಡಿಯೋದಿಲ್ಲ. ಎಲ್ಲಿಗೆ ಹೋಗಲಿ ಅವನಿಗೋಸ್ಕರ ನಾನು ವಾಟರ್ ಬಾಟಲ್ನ ಕ್ಯಾರಿ ಮಾಡ್ತೀನಿ ಮನೆಯಿಂದನೇ. ಸೊ ಆದರೂ ಒಂದೊಂದು ಟೈಮ್ ನೋಡಿ ಈಗ ಆಗುತ್ತೆ. ಇತ್ತೀಚೆಗೆ ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಹೊರ್ಗಡೆ ಆಟಾಡಲಿಕ್ಕೆಲ್ಲ ಹೋಗ್ತಾನೆ, ಕ್ರಿಕೆಟು, ಈ ವಾಲಿಬಾಲು ಫ್ರೆಂಡ್ಸ್ ಜೊತೆ. ಆ ಟೈಮಲ್ಲಿ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಈ ಜ್ಯೂಸಸ್ನೆಲ್ಲ ಕುಡಿಯೋದು ಕಲ್ತ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಕೋಲ್ಡ್ ಏನಕ್ಕೆ ಬಂತು ಅನ್ನೋದೇ ಕೆಲವೊಂದು ಬಾರಿ ನಮಗೆ ಗೊತ್ತಾಗೋದಿಲ್ಲ. ಆಗ ಗದರಿಸಿ ಕೇಳಿದಾಗ ನಾನು ಜ್ಯೂಸ್ ಕುಡಿದೆ ಮಮ್ಮಿ ಅಂತ ಹೇಳ್ತಾನೆ. ಸೊ ಅದನ್ನೆಲ್ಲ ತುಂಬ ಜಾಸ್ತಿ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ ಲಕ್ಕಿ ಏನೋ ಹುಡುಕ್ತಿದ್ದಾನೆ ರೂಮ್ ಒಳಗಡೆ ಬಂದು. ಸೊ ಲಕ್ಕಿ ಇತ್ತೀಚೆಗೆ ಏನು ಮಾಡ್ತಾನೆ ಗೊತ್ತಾ, ಕೈಗೆ ಸಿಕ್ಕಿದ್ದೆಲ್ಲ ತೊಗೊಂಡೋಗಿ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕೋದು, ಇದನ್ನೇ ಮಾಡ್ತಾನೆ ನೋಡಿ. ಈ ಡ್ರಾಲ್ಲಿ ನಾನು ಕ್ಲಿಪ್ಸು, ಏರ್ ಪಿನ್ಸು, ಏರ್ ಬ್ಯಾಂಡ್ಸು ಎಲ್ಲ ಇಟ್ಟಿದ್ದೀನಿ, ಮತ್ತು ಬಾಚಣಿಗೆನೂ ಸಹ ಅದರಲ್ಲಿದೆ. ಎಲ್ಲ ತೆಗೆದು ನೀಟಾಗಿ ಡಸ್ಟ್ಬಿನ್ನಲ್ಲೇ ಹಾಕಿರ್ತಾನೆ. ಸೊ ಇವತ್ತು ನಾನು ಬಂದೆ ಮಾತಾಡಿಸ್ತಿದ್ದೀನಿ, ಅದಕ್ಕೋಸ್ಕರ ತೆಗೆದು ತೆಗೆದು ನನ್ನ ಕೈಯಲ್ಲಿ ಇಡ್ತಿದ್ದಾನೆ.
ಖುಷಿ, ಏನು ಮಾಡ್ತಿದ್ಯಾ ಚಿನ್ನಿ ನೀನು? ಲಕ್ಕಿ the ಕೊಡಿಲ್ ಕೊಡಿಲ್ಲೇ, ಕಾಲ ಮೇಲೆ ಹಾಕ್ಕೊಂಡ್ರೆ ಅದೆಲ್ಲ ಹೋಗಿ ತೆಗಿಯೋದು. ಅಲ್ಲೇ ಖುಷಿ, ಏನು ಮಗ್ನೆ ಅದೆಲ್ಲ ತೆಗಿಯೋದು ನೀನು? ಖುಷಿ ಮಗ್ನೆ, ದೋ ಅದೋ ಕಾಲು ಎತ್ಕೊಂಡು ಓಹೋ ಎಟುಕಿಸ್ಕೊಳ್ಳೋದು. ಎತ್ತಿಡು, ಅದ್ರೊಳಗಡೆ ಹಾಕಿಂದ ಅದಕ್ಕೆ ಹಾಕ್ಬೇಕು. ಎತ್ತಿಡು, ಎತ್ತಿಡು, ಎತ್ತಿಡು. ಹಾಂ, ಅದು ಇಡು, ಅದು ಇಡು, ಅದು ಇಡು ಮಗ್ನೆ, ಹಾಕು. ಅಲ್ಲೇ ಅಲ್ಲೇ ಕೆಳಗಡೆ ಬಿದ್ದೈತೆ ನೋಡು ಅದು, ಅಲ್ಲಿ ಏರ್ ಬ್ಯಾಂಡ್ ಬಿದ್ದೈತೆ, ಎತ್ಕೋ.
ಹಾಕು, ಮುಚ್ಚಮ್ಮ, ಮುಚ್ಚು, ಕ್ಲೋಸ್ ಮಾಡು ಖುಷಿ, ಕ್ಲೋಸ್ ಮಾಡು. ತಳ್ಳುದಾ? ತಳ್ಳು ತಳ್ಳು ಮಗನೇ, ಮುಚ್ಚು. ಬೇಡ, ಎತ್ಕೊಂಬಾರ್ದು, ಮುಚ್ಚು. ಎಲೆ ಎಲೆ ಮುಚ್ಚು. ಹ್ಞೂ, ನಡಿ. ನೋಡ, ಏನೇನೆಲ್ಲ ತೆಗ್ದಿಟ್ಟಿದ್ಯಾ. ನಡಿ.
ಸೊ ಈ ವ್ಲಾಗ್ ನಾಳೆನೂ ಸಹ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.